ಹಾಯ್ ಹಲೋ ಆತ್ಮೀಯ ಸ್ನೇಹಿತರೆ, ನಿಮಗೆಲ್ಲರಿಗೂ ಕುತೂಹಲಕರ ಸಂಗತಿ ಏನಂದರೆ ಶಿಕ್ಷಕರ ನೇಮಕಾತಿ. ಇದು ಎಲ್ಲರಿಗೂ ತಲೆಯಲ್ಲಿ ಓಡ್ತಾ ಇರುವಂಥ ಒಂದು ಸಂಗತಿ ಅಂತ ಹೇಳ್ಬೋದು. ಈ ಶಿಕ್ಷಕರ ನೇಮಕಾತಿಯಲ್ಲಿ ಎಷ್ಟು ಪೋಸ್ಟ್ ಮಾಡ್ತಾರೆ, ಕಾಲು ನಮ್ಮ HKಗೆ ಆಗ್ತಾವ ಇಲ್ಲೋ ಅಥವಾ ನಾನ್ HK ಆಗ್ತಾವ ಪೋಸ್ಟು ಅನ್ನೋದು ಎಲ್ಲರಿಗೆ ಸಂಗತಿ, ಕುತೂಹಲಕರ ಸಂಗತಿ ಅಂತಲೇ ಹೇಳ್ತೇವೆ. ಸಾಕಷ್ಟು ಜನರು B.Ed ಮಾಡಿದ್ದಾರೆ, D.Ed ಮಾಡಿದ್ದಾರೆ, ಆಮ್ಯಾಗೆ ಎಷ್ಟು ದೈಹಿಕ ಶಿಕ್ಷಕರಿದ್ದಾರೆ ನಮ್ಮ ರಾಜ್ಯದಲ್ಲಿ. ಎಲ್ಲರೂ ಕೋರ್ಸ್ ಮುಗಿಸಿ ಎಷ್ಟು ಮುಗಿಸಿ ಅಭ್ಯರ್ಥಿಗಳಿದ್ದಾರೆ. ಅದ್ರಾಗ ಎಲ್ಲರಿಗೂ ಏನು ಕುತೂಹಲ ಅಂತಂದ್ರೆ, ಎಲ್ಲರೂ ಎಷ್ಟೋ ಮಂದಿ ಸ್ಟಡಿ ಮಾಡಿದ್ದಾರೆ, ಓದ್ತಾರೆ, ಬರೀತಾರೆ, ಎಲ್ಲ ಮಾಡ್ತಾರೆ. ಆದರೆ ಏನಪ್ಪ ಅಂದ್ರೆ ನಮ್ಮ CET ಕಾಲ್ ಆಗೋದೇ ಬಹಳಷ್ಟು ರಿಯರ್ ಅಂತ ಹೇಳ್ತೇವೆ. ಅದ್ರಾಗ ಈಗ CET ನಮ್ಮ ಮಾನ್ಯ ಶ್ರೀಮಾನ್ಯ ಸಿದ್ದರಾಮಯ್ಯನವರು ಬಜೆಟ್ನಲ್ಲಿ ಮೊನ್ನೆ ಹೇಳಿದ್ದಾರೆ, 5267 ಪೋಸ್ಟು ನಾವೇನು ಮಾಡ್ತೇವೆ ಅಂದ್ರೆ ನಾನ್ HKಗೆ ನಾವು ನೇಮಕಾತಿ ಪ್ರಕ್ರಿಯೆಗಳನ್ನ ಮಾಡ್ಕೋತೀವಿ ಅಂತ ಈಗಾಗಲೇ ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರಾದಂಥ ಸಿದ್ದರಾಮಯ್ಯವರು ಹೇಳಿದ್ದಾರೆ. ಅದರಲ್ಲಿ ಅವರು ಎಲ್ಲರಿಗೂ ಏನು ಕೇಳ್ತಾರೆ ಅಂತ ಪ್ರಶ್ನೆ, ಆದರೆ ನಾ HKಗೆ ಮಾತ್ರ ಪೋಸ್ಟ್ ಇದ್ದಾವ ಅಥವಾ ನಾನ್ HK ಇದ್ದಾವೋ ಇಲ್ಲೋ ಅಂತ ಎಲ್ಲರೂ ಕುತೂಹಲ ಪ್ರಶ್ನೆ. ಆದರೆ ಈಗಾಗಲೇ ಅವರು ಬಜೆಟ್ನಲ್ಲಿ ಮಂಡಿಸಿದ ಹಾಗೆ 5267 ಪೋಸ್ಟು HKಲಿದ್ದಾವೆ ಅಂತ ಈಗಾಗಲೇ ಹೇಳಿದ್ದಾರೆ ಅಂತ ಅರ್ಥ ಏನಪ್ಪ ಅಂದ್ರೆ ಕರೀತಾರೆ ಅಂತ ಅರ್ಥ. ಅದ್ರಾಗೇನು ಡೌಟ್ ಬೇಡ. ನಾನ್ HK ಒಳಗೆ 5000 ಪೋಸ್ಟ್ ನಾವು ನೇಮಕಾತಿ ಮಾಡ್ಕೊಳ್ತೇವಿ ಅಂದಿದ್ದಾರೆ. ಅದು ಏನು ಮಾಡ್ತಾರೆ ಗೊತ್ತಿಲ್ಲ, ಆದ್ರೆ ಮಾಡ್ಕೋತೇವೆ ಅಂದ್ರೆ, ಆದ್ರೆ ನಾವೇನಪ್ಪ ಅಂತಂದ್ರೆ ಅವ್ರು ಮಾಡ್ಕೋತಾರೋ ಇಲ್ಲ ಗೊತ್ತಿಲ್ಲ. ಆದ್ರೆ ನಾವು ಈಗಾಗಲೇ ತಯಾರಿಯನ್ನು ಮಾಡ್ಕೊಳ್ಬೇಕು. ಎಷ್ಟೋ ಮಂದಿ D.Ed ಮುಗಿಸಿದ್ದಾರೆ, ಎಷ್ಟೋ ಮಂದಿ B.Ed ಮುಗಿಸಿದ್ದಾರೆ. ಶಿಕ್ಷಕರ ನೇಮಕಾತಿ ಆಗೋದು ಒಂದು ರಿಯರ್. ಇನ್ನು ಕರೀತಾರೆ ಅಂತ ಹೇಳ್ತಾ ಶಿಕ್ಷಕರ ಸಚಿವರು ಹೇಳ್ತಾ ಇದ್ದಾರೆ, ಇತ್ತ ಮಾನ್ಯ ಸಿದ್ದರಾಮಯ್ಯ ಅವರು ಬಜೆಟ್ನಲ್ಲಿ ಮಂಡಿಸಿದ್ದಾರೆ. ಆದ್ದರಿಂದ ನಾವು ಹೀಗೇ ಪ್ರಯತ್ನ ಮಾಡಿದರೆ ನಾವು ಶಿಕ್ಷಕರಾಗ್ತೀವಿ. ಇಲ್ಲ ಅಂತಂದರೆ ಪ್ರಯತ್ನ ಮಾಡದೆ ಬರೀ ಶಿಕ್ಷಕರು ಯಾವಾಗ ಕರೀತಾರೆ, ಯಾವಾಗ ಮಾಡ್ತಾರೆ, ರಿಕ್ರೂಟ್ಮೆಂಟ್ ಯಾವಾಗ ಆಗ್ತೈತಿ, ಅವಾಗ ಓದಿರಾಯಿತು, ನಾವು ಅವಾಗ ಮಾಡಿರಾಯಿತು ಅಂತಂದರೆ ಇದು ನಮ್ಮ ತಪ್ಪು ಕಲ್ಪನೆ. ಈಗಿನ ಯಾಕಂದರೆ ಈಗಿನ ಸಾಕಷ್ಟು ಜನ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಾಕಷ್ಟು ಜನ ಸ್ಟಡಿ ಮಾಡ್ತಾ ಇದ್ದಾರೆ, ಓದ್ತಾ ಇದ್ದಾರೆ, ಪ್ರಯತ್ನ ಮಾಡ್ತಾರೆ. ಒಂದು ನೌಕರಿ ಹಿಡ್ಬೇಕಂದ್ರೆ ಸಾಕಷ್ಟು ಲಕ್ಷಗಟ್ಟಲೆ, 2 ಲಕ್ಷಗಟ್ಟಲೆ ಪ್ರಯತ್ನ ಮಾಡ್ತಾರೆ. ಒಂದು ಪೋಸ್ಟ್ ಇರ್ತೈತಿ, ಲಕ್ಷಗಟ್ಟಲೆ ಪ್ರಯತ್ನ ಮಾಡ್ತಾರೆ. ಇಂಥ ಪ್ರಯತ್ನದಲ್ಲಿ ನಾವು ಯಾವ ಥರ ಸ್ಟಡಿ ಮಾಡಬೇಕು, ಯಾವ ಥರ ಓದಬೇಕು, ಈಗ ಪ್ರಯತ್ನ ಮಾಡ್ಬೇಕು ಅನ್ನೋದು ನಾವು ತಿಳ್ಕೊಬೇಕಾದ್ರೆ ಬಹಳ ಜರೂರತ್ ಇದೆ. ಆತ್ಮೀಯ ಸ್ನೇಹಿತರೆ, ನೀವು ಅನ್ಕೋತೀರಾ ಅವ್ರು ಕರೀಲಿ, ಸ್ಟಾರ್ಟ್ ಮಾಡಲಿ, ನೇಮಕಾತಿ ಆಗಲಿ, ಅವಾಗ ನಾವು ಓದಿರಾಯಿತು, ಅವಾಗ ನೋಡ್ರಾಯಿತು ಅನ್ಬೇಡ್ರಿ. ದಯವಿಟ್ಟು ನಿಮ್ಮಲ್ಲಿ ತಿಳ್ಕೊಳ್ಳೋದೇನಂತಂದ್ರೆ ಶಿಕ್ಷಕರ ನೇಮಕಾತಿ ಅಂತ ಕಾಲಾಗೋದಂತೂ 100%.
ಆದರೆ ನಾವು ಅಭ್ಯಾಸ ಮಾಡ್ಕೋದು ಭಾಳ ಮುಖ್ಯ. ಸಿಲೆಬಸ್ ಏನಿದೆ, GPS syllabus ಏನಿದೆ, PSTR syllabus ಏನಿದೆ. ಅದ್ರಾಗ PSTR ಅಂತೂ 2015ರಲ್ಲಿ ರಿಕ್ರೂಟ್ಮೆಂಟ್ ಆಗಿತ್ತು, ಹೊಳ್ಳಿ ಮರಳಿ ರಿಪೀಟ್ ರಿಕ್ರೂಟ್ಮೆಂಟ್ ಆಗಿಲ್ಲ. ಅವರಂತೂ ಭಾಳ ವರ್ಷಗಳಿಂದ ಕಾಯ್ತಾಯಿದ್ರು, ನಮ್ಮ ಡೇಟ್ ಒಮ್ಮೆ ಕಾಲಾಗ್ತಾವಿಲ್ಲೋ, PSTR ಒಮ್ಮೆ 1 to 5 ಕರೀತಾರಿಲ್ಲೋ ಅನ್ನೋದು ಬಹಳಷ್ಟು ಕುತೂಹಲ ಸಂಗತಿ ಆಗಿತ್ತು. ಆದರೆ ಈಗ ಕರಿತಾ ಇದ್ದಾರೆ ಅಂದರೆ ಎಲ್ಲರಿಗೂ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು HK ವಿಭಾಗದಲ್ಲಿ. ಅದ್ರಾಗ ಜಾಸ್ತಿ HK ವಿಭಾಗದಲ್ಲಿ 5267 ಪೋಸ್ಟಲ್ಲಿ ಜಾಸ್ತಿ ಪೋಸ್ಟ್ ಇರೋದೇ PSTR ಅಂತ ನಮಗೆ ತಿಳಿದು ಬಂದ ಮಾಹಿತಿ. ಅದ್ರಾಗ GPSTR ಇದ್ದಾವೆ, GPSTR ಕರೀತಾರೆ ಅಂತ ಹೇಳಿದ್ದಾರೆ, HSTR ಅಂತ ಹೇಳಿದ್ದಾರೆ. ಆದರೆ ಜಾಸ್ತಿ ನಮ್ಗೆ ಗೊತ್ತಿರುವಂಥ ಮಾಹಿತಿ ಏನಪ್ಪ ಅಂದರೆ PSTR post ಜಾಸ್ತಿ ಅದ ಅಂತಿದ್ದಾರೆ 1 to 5. ಆದ್ದರಿಂದ D.Ed ವಿದ್ಯಾರ್ಥಿಗಳು ಸಾಕಷ್ಟು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಇದರೊಳಗೆ ಬಹಳಷ್ಟು ಒಳ್ಳೆಯ ಒಂದು ಸುವರ್ಣ ಅವಕಾಶ. ಆದ್ದರಿಂದ ಚೆನ್ನಾಗಿ ಅಭ್ಯಾಸ ಮಾಡಿರಿ, ಚೆನ್ನಾಗಿ ಓದ್ರಿ. ಮರಳಿ ಒಳ್ಳೆ ಸೀಟ್ ಕರೀತಾರೋ ಇಲ್ಲೋ ಅನ್ನೋದು ಸಾಲದ ಮಾತು. ಆದ್ದರಿಂದ ಈಗ ಪ್ರಯತ್ನವನ್ನು ಸಾಕಷ್ಟು ಪ್ರಯತ್ನ ಮಾಡಿಕೊಂಡು ಓದಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಯಾಕಂದರೆ ಕಾಂಪಿಟೇಟಿವ್ ಸರಳವಾಗಿಲ್ಲ ಈಗಿನ ಇದ್ರೊಳಗೆ. ಸಾಕಷ್ಟು ಸ್ಟಡಿ ಮಾಡ್ತಾರೆ, ಅಭ್ಯಾಸ ಮಾಡ್ತಾರೆ. ಅದ್ರೊಳಗೆ ನೀವು ಒಬ್ಬರು ಏನಾಗ್ಬೇಕಂದ್ರೆ 10 ಕರೀಲಿ 5 ಕರೀಲಿ, ಅದ್ರೊಳಗೆ ನೀವು ಒಬ್ಬರು ಅಭ್ಯರ್ಥಿ ಆಗಿರ್ಬೇಕು. ನಂದು ಪೋಸ್ಟ್ ಒಂದಿರಲಿ ಅಂತ ಅನ್ನೋದು ನಿಮ್ಮಲ್ಲಿ ಕನಸಾಗಿರ್ಬೇಕು. ನಿಮ್ಮ ತಂದೆ ತಾಯಿಗಳ ಏನು ನಿಮಗೆ ಕಲಿಸಿ, B.Ed ಕಲಿಸಿ, D.Ed ಕಲಿಸಿ, 2 ಲಕ್ಷ ಕೊಟ್ಟು 1 ಲಕ್ಷ ಕೊಟ್ಟು ಏನು ಕಲಿಸ್ಯಾರಲ್ಲ, ಅದಕ್ಕೆ ಪ್ರತಿಕ್ರಿಯೆಯನ್ನು ನೀವು ಕೊಡಬೇಕು. ಅವ್ರಿಗೆ ಒಳ್ಳೆಯ ಒಂದು ರೆಸ್ಪಾನ್ಸ್ ಒಳಗೆ ಏನಪ್ಪ ನಿಮ್ಮ ಊರಲ್ಲಿ ನಿಮಗೆ ಒಳ್ಳೆಯ ಒಂದು ಹೆಸರು ಬರಬೇಕು, ಶಿಕ್ಷಕರಾಗಬೇಕಂತ ಆಸೆ ಇತ್ತು ಅಂತಂದ್ರೆ ಇದೊಂದು ಸುವರ್ಣ ಅವಕಾಶ ಇದೆ. ಚೆನ್ನಾಗಿ ಅಭ್ಯಾಸ ಮಾಡಿ, ಚೆನ್ನಾಗಿ ಓದಿ, ಆಮ್ಯಾಗ ಸಿಲೆಬಸ್ಸನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಮತ್ತು ನಾನು HKನೂ 5000 ಪೋಸ್ಟ್ ನೇಮಕಾತಿ ಮಾಡ್ಕೊಳ್ತೇವೆ ಅಂತ ಹೇಳಿದ್ದಾರೆ. ಆದರೆ ಏನು ಮಾಡ್ತಾರೆ ಅನ್ನೋ ಏನಪ್ಪ ಸರಿಯಾಗಿ ಹೇಳಿಲ್ಲ, ಆದ್ರೆ ಮಾಡ್ಕೋತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ನಮ್ಮ PSTR ಒಳಗೆ ಏನಪ್ಪ ಅಂದ್ರೆ PS ಸಿಲೆಬಸ್ಸನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಅದ್ರೊಳಗೆ ಏನಪ್ಪ ಅಂದ್ರೆ 2015ನೇ ಪ್ರಕಾರ ಏನಿತ್ತು ಅಂತಂದ್ರೆ GK 20 marks ಇತ್ತು. ಆಮ್ಯಾಗ ಸೈಕಾಲಜಿ ಕೂಡ ಏನಪ್ಪ ಅಂದ್ರೆ 20 ಮಾರ್ಕ್ಸ್ ಇತ್ತು. ಆಮ್ಯಾಗ ಕನ್ನಡ ಕೂಡ 20 ಮಾರ್ಕ್ಸು. ಆಮ್ಯಾಗ ಜನರಲ್ ಇಂಗ್ಲೀಷ್ ಕೂಡ 25 ಮಾರ್ಕ್ಸ್ ಇತ್ತು. ಎನ್ವಿರಾನ್ಮೆಂಟಲ್ ಸೈನ್ಸ್ ಅಂದ್ರೆ ಅದ್ರಾಗ ಏನಪ್ಪ ಅಂತ ಅದು ಕೂಡ ಏನಪ್ಪ ಅಂದ್ರೆ 20 ಮಾರ್ಕ್ಸ್ ಇತ್ತು. ಮ್ಯಾಥ್ಸ್ 20 ಮಾರ್ಕ್ಸು. ಆಮ್ಯಾಗ ಕಂಪ್ಯೂಟರ್ ಕೂಡ ಏನಪ್ಪ ಅಂತಂದ್ರೆ 25 ಮಾರ್ಕ್ಸ್ ಇದೆ. ಅವರು 2015 ಎಕ್ಸಾಮ್ನಲ್ಲಿ ಪರೀಕ್ಷೆಯಲ್ಲಿ ಈ ರೀತಿ ಸಿಲೆಬಸ್ ಇಟ್ಕೊಂಡು ಅವ್ರು ಏನು ಮಾಡಿದ್ರು, ಎಕ್ಸಾಮ್ ಮಾಡಿದರು. ಈಗೂ ಇದೇ ರೀತಿ ಮಾಡ್ಬೋದು ಅಂತ ನಮ್ಮ ಅನಿಸಿಕೆ. ಮತ್ತು ಈಗ ನೇಮಕಾತಿ ಆದ ನಂತರ ಏನೋ ಸಿಲೆಬಸ್ ಚೇಂಜ್ ಮಾಡ್ತಾರೆ, ಹಂಗೇನು ಚೇಂಜ್ ಮಾಡಿ ಕೂಡ ನಾವು ಮತ್ತೆ ನಿಮ್ಗೆ ಆ ನೋಟಿಫಿಕೇಷನಲ್ಲಿ ನಾವು ಮತ್ತೆ ಏನು ಮಾಡ್ತೀವಿ, ರಿಪೀಟ್ ಚೇಂಜಸ್ ಮಾಡಿ ಹೇಳ್ತೇವೆ. ಆದ್ರೆ ಸದ್ಯ ಸಿಲೆಬಸ್ ಪ್ರಕಾರ ನಾನು ಹೇಳ್ತಾ ಇದ್ದೇನೆ ನಿಮಗೆ. ಆದ್ದರಿಂದ ಈಗಿತ ಎಲ್ಲ ನಮ್ಮ ಶಿಕ್ಷಕರಾಗಬಯಸುವಂಥ ವಿದ್ಯಾರ್ಥಿಗಳನ್ನು ಒಳ್ಳೆಯ ಸುವರ್ಣಾವಕಾಶ, ಚೆನ್ನಾಗಿ ಓದಿ ಅಭ್ಯಾಸ ಮಾಡಿ, ನಿಮ್ಗೆ ಒಳ್ಳೇದಾಗಲಿ. ಆಮ್ಯಾಗ ಹಂಗೇನಾರ ನೋಟಿಫಿಕೇಷನ್ ಹೋಗಿ ಏನಾರು ಚೇಂಜಸ್ ಆದರೂ ಕೂಡ ನಿಮ್ಗೆ ನಿಮ್ಮ ರಿಪೀಟ್ ನಾನು ಹೇಳ್ತೇನೆ. ಆಮ್ಯಾಗ ಚೆನ್ನಾಗಿ ಓದಿ ಅಭ್ಯಾಸ ಮಾಡಿ, ನಿಮ್ಮ ತಂದೆ ತಾಯಿಗೆ ಏನು ಕನಸೈತಲ್ಲ ಅದನ್ನು ನೆರವೇರಿಸಿ ಒಳ್ಳೆಯ ಶಿಕ್ಷಕರಾಗಿ ನೀವು ಮುಂದುವರಿರಿ ಅಂತ ನನ್ನ ಆಸೆ. ಮತ್ತಷ್ಟೇ ಅಲ್ಲ, ಸರಿಯಾಗಿ ಅವನ್ನ GK ಚೆನ್ನಾಗಿ ಅಭ್ಯಾಸ ಮಾಡಿ. GK ಅಂತಂದ್ರೆ ಇದು ಅಪರಿಮಿತದೊಂದು ಸಬ್ಜೆಕ್ಟ್ ಇದ್ದಂಗೆ ಇದೆ. ಇದೇನಪ್ಪ ಅಂದ್ರೆ ಈ ಕಡೆ ಸಮಾಜ ವಿಜ್ಞಾನ ಓದ್ಕೋಬೇಕು, ವಿಜ್ಞಾನ ಓದ್ಕೋಬೇಕು. ಆಮ್ಯಾಗ ಇದಕ್ಕೆ ಇಷ್ಟೇ ಸಿಲೆಬಸ್ ಅಂತೇನಿಲ್ಲ, ಇದಕ್ಕೆ ಅವನ್ನೆಲ್ಲ ನೀವು ಮೇಲೆ ಮೇಲೆ ಸ್ವಲ್ಪ ಓದ್ಕೊಂಡಿರ್ಬೇಕು. ಆಮ್ಯಾಗ ನಾಣ್ಯಗಳ ಬಗ್ಗೆ ಇರ್ಬೋದು, ಆಮ್ಯಾಗ ನಮ್ಮ ಕರೆನ್ಸಿ ಬಗ್ಗೆ ಪ್ರತಿಯೊಂದೂ, ಅಂದರೆ ನೃತ್ಯಗಳು, ಆಮ್ಯಾಗ ರಾಜಧಾನಿಗಳ ಬಗ್ಗೆ ಇರ್ಬೋದು, ಆಮ್ಯಾಗ ಸ್ಪೋರ್ಟ್ಸ್ ಬಗ್ಗೆ, ಪ್ರೈಸ್ ಬಗ್ಗೆ ಸರಿಯಾಗಿ GKಯಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡಿ. ಅದು 20 ಮಾರ್ಕ್ಸ್ ಇದೆ ಅಂತಂದ್ರೆ ನೆಗ್ಲೆಕ್ಟ್ ಮಾಡಬೇಡಿ.
ಸೈಕಾಲಜಿ ಕೂಡ ಹಾಗೆ. ಸೈಕಾಲಜಿ ಅಂತಂದ್ರೆ ನಾವು ಶಿಕ್ಷಕರಾದವರು ಒಂದು ಮಗುವಿನ ಮನಸ್ಸನ್ನು ಅರಿತುಕೊಂಡ್ರೆ ಮಾತ್ರ ನಾವು ಶಿಕ್ಷಕರು, ನಿಜವಾದ ಶಿಕ್ಷಕರು. ಬರೀ ಓನ್ಲಿ ಶಿಕ್ಷಕರು ಅಂತಂದ್ರೆ ಅಲ್ಲಿ ಹೋಗಿ ಒಂದು ಪಾಠ ಮಾಡಿ ಬರ್ತಾನೆ, ಆ ಮಗುನ ಅರ್ಥ ನಿಮ್ಗೆ ಸರಿಯಾಗಿ ಮಗುನ ಆತನ ಮನಸ್ಸನ್ನ ಅರ್ಥ ಆಗಲಿಲ್ಲ ಅಂದ್ರೆ ನೀವು ಪಾಠ ಮಾಡಿ ಶಿಕ್ಷಕರಲ್ಲ, ಅದರ ಸಮಸ್ಯೆ ತಿಳ್ಕೊಂಡಿರ್ಬೇಕು ನೀವು ಶಿಕ್ಷಕರಾದವರು. ಆದ್ದರಿಂದ ದಯವಿಟ್ಟು ಸೈಕಾಲಜಿಯನ್ನು ಸರಿಯಾಗಿ ಅಧ್ಯಯನ ಮಾಡ್ಕೊಂಡು ಮಗುವಿನ ಮನಸ್ಥಿತಿ ಬಗ್ಗೆ, ಬಾಲ್ಯಾವಸ್ಥೆ, ಶೈಶವಾವಸ್ಥೆ ಅಂತ ಏನು ಬರ್ತಾವಲ್ಲ, ಹಂತಗಳು ಬರ್ತಾವಲ್ಲ, ಅವ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಮಗುವಿನ ಅರ್ಥ ಮಾಡ್ಕೊಳ್ಳಿ, ವಿಕಾಸ, ಬೆಳವಣಿಗೆ ಇವೆಲ್ಲ ಸೈಕಾಲಜಿಲಿ ಬರುವಂಥ ವಿಷಯಗಳಿರ್ತಾವೆ. ಶೈಕ್ಷಣಿಕ ಮನೋವಿಜ್ಞಾನ, ಮಗುವಿನ ಸರಿಯಾಗಿ ವ್ಯಕ್ತಿತ್ವ ಬಗ್ಗೆ ಆಗಲಿ, ಇವನ್ನ ಸರಿಯಾಗಿ ನಾವು ಡೆವಲಪ್ಮೆಂಟ್ ಆಗಿರ್ಬೇಕು. ವ್ಯಕ್ತಿತ್ವ ಅಂದ್ರೆ ನಾವು ಎಲ್ಲ ವ್ಯಕ್ತಿ ಒಂದು ಡೆವಲಪ್ಮೆಂಟ್ ಇರ್ಬೇಕು. ನಾವು ಫಸ್ಟ್ ಶಿಕ್ಷಕರಾದವರು ಡೆವಲಪ್ಮೆಂಟ್ ಇದ್ದಾಗ ಮಾತ್ರ ಒಂದು ಮಗುವನ್ನು ತಿದ್ದಬೋದು ನಾವು, ಇಲ್ಲ ಅಂದರೆ ತಿದ್ದಕ್ಕಾಗೋದಿಲ್ಲ. ದಯವಿಟ್ಟು. ನೆಕ್ಸ್ಟ್ ಕನ್ನಡ ಕೂಡ ಹಾಗೆ. ಕನ್ನಡ ಜನರಲ್ ಕನ್ನಡ ಸರಿಯಾಗಿ ಕನ್ನಡವನ್ನು ಗ್ರಾಮರ್ ಚೆನ್ನಾಗಿ ನೋಡ್ಕೊಳ್ಳಿ ಸರಿಯಾಗಿ. ಆಮ್ಯಾಗ ಕನ್ನಡ ಗ್ರಾಮರ್ ಬಗ್ಗೆ, ಸಾಹಿತ್ಯ ಬಗ್ಗೆ ಚೆನ್ನಾಗಿ ನೋಡ್ಕೊಳ್ಳಿ. ಆಮ್ಯಾಗ ನೆಕ್ಸ್ಟ್ ಜನರಲ್ ಇಂಗ್ಲೀಷ್ ಕೂಡ ಅದೇ ರೀತಿ ಗ್ರಾಮರ್ ಮತ್ತು ಸಾಹಿತ್ಯ ಲಿಟ್ರೇಚರ್ ಸರಿಯಾಗಿ ನೋಡ್ಕೊಳ್ಳಿ ಸ್ವಲ್ಪ ಸಿಂಪಲಾಗಿ. ಎನ್ವೈರ್ಮೆಂಟ್ ಬಗ್ಗೆನೂ ಸರಿಯಾಗಿ ನೋಡ್ಕೊಳ್ಳಿ. ಅಂತ ಪರಿಸರ ಅಂದ್ರೆ ಬರೀ ಸಣ್ಣ ಸಣ್ಣ ಪರಿಸರ ಅಲ್ಲ, ಪರಿಸರ ಬಗ್ಗೆ ಈಗ ಮೊಸಳೆ ಯೋಜನೆಗಳು, ಆನೆ ಯೋಜನೆಗಳದಾವ ಪ್ರಚಲಿತ ಘಟನೆವಾಗಿ. ಆಮ್ಯಾಗ ಸೈಕಲ್ ಏನಪ್ಪ ಅಂದ್ರೆ ಎನ್ವೈರ್ಮೆಂಟಲ್ಲಿ ಸರಿಯಾಗಿ ಅವನು ಚೆನ್ನಾಗಿ ನೋಡ್ಕೋಬೇಕು ನೀವು. ಪರಿಸರ ಅಧ್ಯಯನ ಯಾವಾಗ ಇದು ಬಂತು, ಜೂನ್ ಇದು ಯಾವಾಗ ಇದಾತು, ಎಲ್ಲ ಸರಿಯಾಗಿ ನೀವು ಎನ್ವೈರ್ಮೆಂಟ್ ಸೈನ್ಸನ್ನು ಚೆನ್ನಾಗಿ ನೋಡ್ಕೋಬೇಕು. ಮತ್ತು ಎನ್ವೈರ್ಮೆಂಟಲ್ಲ ಸೈನ್ಸ್ ಕೂಡ ಮಿಕ್ಸ್ ಮಾಡ್ತಾರೆ ಅದ್ರಾಗ ನಿಮಗೆ ಬಯಾಲಜಿ. ಅದೇ ರೀತಿಯಾಗಿ ಮ್ಯಾಥ್ಸ್ ಕೂಡ ನೋಡ್ಕೋಬೇಕು. ಮ್ಯಾಥ್ಸ್ ಸರಿಯಾಗಿ ಅಭ್ಯಾಸ ಮಾಡಿ. ಮ್ಯಾಥ್ಸ್ ಎಲ್ಲರೂ ಫೇಲ್ ಆಗೋದು ಎಲ್ಲಪ್ಪ ಅಂದ್ರೆ ಮ್ಯಾಥ್ಸ್ ಒಳಗೆ. ಅದಕ್ಕೆ ಮ್ಯಾಥ್ಸನ್ನು ಸರಿಯಾಗಿ ಈಗ ಈಗಿರ್ತ ನೀವು ಅಭ್ಯಾಸ ಮಾಡಿ ಚೆನ್ನಾಗಿ, ಅವಾಗ ಲೆಕ್ಕಗಳನ್ನು ಸರಿಯಾಗಿ ಬಿಡಿಸ್ಕೊಳ್ಳಿ, ಪ್ರಯತ್ನ ಮಾಡಿ. ಆಮ್ಯಾಗ ಏನಪ್ಪ ಅಂದ್ರೆ ಎಲ್ಲ ಗಣಿತಗಳನ್ನು ಸರಿಯಾಗಿ ಅಭ್ಯಾಸ ಮಾಡ್ಕೊಂಡ್ರೆ ಸರಿಯಾಗಿ, ಅಂದ್ರೆ ಸಾಮಾನ್ಯ ಇಂಗ್ಲೀಷ್ ಸಾಮಾನ್ಯ ಮ್ಯಾಥ್ಸ್ ಅದು ದೊಡ್ಡಪ್ಪ ಅಂತ ಮಾಡ್ಕೋಕ್ ಹೋಗಬೇಡಿ, ಸರಿಯಾಗಿ ಅಭ್ಯಾಸವನ್ನು ಮ್ಯಾಥ್ಸ್ ಕೂಡ ನೋಡ್ಕೊಳ್ಳಿ. ಕಂಪ್ಯೂಟರ್ ಕೂಡ ಎಲ್ಲರಿಗೂ ಕನ್ನ ಏನಪ್ಪ ಅಂದ್ರೆ ಭಾಳ ಟಪ್ರಿ ಅಂತೀರಿ, ಹಾಗೆ ಅನ್ಕೊಂಡ್ಕೋಬೇಡಿ. ಕಂಪ್ಯೂಟ್ರನ್ನು ಕೂಡ ಸರಿಯಾಗಿ ಒಂದು ಓದ್ಕೊಳ್ಳಿ. ಆಮ್ಯಾಗ ಏನಪ್ಪ ಅಂದ್ರೆ ಬುಕ್ಗಳನ್ನ ಓದ್ಕೊಳ್ಳಿ. ಇಲ್ಲ ಅಂತಂದ್ರೆ ಸ್ವಲ್ಪ ನಿಮ್ಗೆ ಯಾರಾದರೂ ಪರಿಚಯ ಇದ್ರಂತ ಅವ್ರು ಕೂಡ ಈ ಕಡೆ ಹೋಗಿ ಸ್ವಲ್ಪ ಕಂಪ್ಯೂಟರ್ ಬಗ್ಗೆ ಸರಿಯಾದ ಜ್ಞಾನವನ್ನು ತಗೊಳ್ಳಿ. ಒಟ್ಟು ಇಲ್ಲಿ ನಿಮ್ಗೆ ಏನಾಗಿರ್ಬೇಕಂದ್ರೆ 150 ಮಾರ್ಕ್ಸಿಂದ ಎಕ್ಸಾಮ್ದೊಳಗೆ ಯಾವುದೇ ಒಂದು ಸಬ್ಜೆಕ್ಟ್ನ ಹಿಂದೆ ಉಳ್ದವಿ ನಾವು ಅಂತ ತಿಳ್ಕೊಂಡು ನೀವು ಏನಪ್ಪ ಅಂದ್ರೆ ಇದೇ ನನ್ನ ಡಲ್ ಇದೆ, ಈ ಸಬ್ಜೆಕ್ಟ್ ಡಲ್ ಇದೆ ಅನ್ಕೊಂಡ್ರೆ ಅಂತಂದ್ರೆ ನೀವು ಸಾಧಕ ಟೀಚರ್ ಆಗಕ್ಕೆ ಆಗೋದಿಲ್ಲ, ಎಲಿಜಿಬಲ್ ಆಗೋಲ್ಲ. ನೀವು ಎಲಿಜಿಬಲ್ ಆಗ್ಬೇಕಂತಂದ್ರೆ ಎಲ್ಲ ವಿಷಯಗಳನ್ನ ಬಲ್ಲವರು ಆಗ್ಬೇಕು ನೀವು. ಎಷ್ಟೋ ಹೆಂಗಾರ ಮಾಡಿ ನಂಗೆ ಈಜಿ ಐತ್ರಿ, ನಂಗೆ ಟಫ್ ಐತ್ರಿ ಅಂತಂದ್ರೆ ಅದನ್ನು ಈಜಿ ಮಾಡ್ಕೊಳ್ಳೋದು. ಮತ್ತು ಅನಿವಾರ್ಯ ಪರಿಸ್ಥಿತಿ ಶಿಕ್ಷಕರಾಗಬೇಕಂತ ಆಸೆ ಐತಂದ್ರೆ ನೀನು ನೌಕರಿ ಬೇಕು ನಿನಗಂತ ಆಸೆ ಐತಂದ್ರೆ ನಂಗೆ ಟಫ್ ಇದ್ರೂ ಕೂಡ ಅದನ್ನ ಏನು ಮಾಡ್ಕೊ, ಈಜಿ ಮಾಡ್ಕೊಕೆ ಟ್ರೈ ಮಾಡಿ. ಅದಕ್ಕೆ ನಿಮ್ಗೆ ಒಳ್ಳೇದಾಗಲಿ, ಪ್ರಯತ್ನ ಮಾಡಿ. ಈಗಿರ್ತ ಹಂಗೆ ಏನಿತ್ತು ಅಂತಂದ್ರೆ ನಾನು ಕ್ಲಾಸ್ ಮಾಡ್ತೇನೆ. ಹಾಂ, ಹಂಗೆ ಏನಿತ್ತು ನೋಟಿಫಿಕೇಶನ್ ಬರ್ತಾವೆ, ಚೆನ್ನಾಗಿ ಓದಿ ಅಭ್ಯಾಸ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ನನ್ನ ತರಗತಿಯನ್ನು ಮುಗಿಸುತ್ತೇನೆ.